ಈ ಚಳಿಗಾಲಕ್ಕೊಂದು ಬೆಳ್ಳುಳ್ಳಿ ರೆಸಿಪಿ. ದೇಹವನ್ನು ಬೆಚ್ಚಗಿಟ್ಕೊಳ್ಬೇಕಂದ್ರೆ ಈ ಥರ ರೆಸಿಪಿಗಳನ್ನು ಈ ಚಳಿಗಾಲದಲ್ಲಿ ನಾವು ಬಳಸ್ತಾ ಇರಬೇಕು. ಬೆಳ್ಳುಳ್ಳಿಯನ್ನು ಸಾಕಷ್ಟು ಅಡುಗೆಗಳಿಗೆ ಬಳಸ್ತಾರೆ. ಬರೀ ಬೆಳ್ಳುಳ್ಳಿಯಿಂದ ಇವತ್ತಿನ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದರಲ್ಲಿ ಆರೋಗ್ಯದ ಗುಣಗಳು ಜಾಸ್ತಿನೇ ಇದೆ.
1/4 kg ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ತಗೊಂಡಿದ್ದೀನಿ. ನೋಡಿ, 1/4 kg ಬೆಳ್ಳುಳ್ಳಿ. ಸ್ವಲ್ಪ ಸಣ್ಣ ಬೆಳ್ಳುಳ್ಳಿ ಆಗಿರೋದ್ರಿಂದ ನಾನು ಒಂದು ಬೌಲಲ್ಲಿ ಮಾತ್ರ ಕಾಣಿಸ್ತಾ ಇದೆ. ಈಗ ನಾವು ಸಣ್ಣ ಮಿಕ್ಸಿ ಜಾರಲ್ಲಿ ಅರ್ಧ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಬಿಡೋಣ. ಅರ್ಧ ಬೆಳ್ಳುಳ್ಳಿನ ಒಗ್ಗರಣೆಯಲ್ಲಿ ಹಾಕ್ಕೊಳ್ಳೋಣ. ಈ ರೀತಿ ಹಾಕಿ ಮಾಡೋದ್ರಿಂದ ನಾವು ಮಾಡುವ ರೆಸಿಪಿ ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ರುಚಿ ಕೊಡಬೇಕಂದ್ರೆ ಅರ್ಧ ಚಮಚದಷ್ಟು ಸೋಂಪು, ಅರ್ಧ ಚಮಚದಷ್ಟು ಜೀರಿಗೆ, ಹಾಗೆ ಅರ್ಧ ಚಮಚದಷ್ಟು ಮೆಂತ್ಯಕಾಳು, ಅರ್ಧ ಚಮಚದಷ್ಟು ಸಾಸಿವೆ. ಈ ಒಂದು ಸ್ಪೈಸಸ್ ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಈಗ ಈ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತರಿ ತರಿ ಆಗಬೇಕು ಪೇಸ್ಟು. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಈಗ ಬನ್ನಿ ಮಾಡುವ ವಿಧಾನ ನೋಡ್ಕೊಂಬರೋಣ. ಮೊದಲಿಗೆ ಹುಣಸೆಹಣ್ಣು ಒಂದು 100 ಗ್ರಾಮ್ ಹುಣಸೆಹಣ್ಣನ್ನು ಒಂದೆರಡು ನಿಮಿಷ ನೆನೆಸಿ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡಿ ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ಅದೇ ಕಡಾಯಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಈ ಒಂದು ರೆಸಿಪಿಗೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಒಂದು 5ರಿಂದ 6 ಚಮಚದಷ್ಟು ಎಣ್ಣೆ, ಹಾಗೆ ಒಣಮೆಣಸಿನಕಾಯಿ, ಉದ್ದಿನಬೇಳೆ 2 ಚಮಚ, 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸಾಸಿವೆಯನ್ನು ಸೇರಿಸ್ಕೊಂಡು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದ್ಸಲ ಮಿಕ್ಸ್ ಮಾಡ್ತಾನೇ ಇರಬೇಕು, ಯಾಕಂದರೆ ಬೇಗ ಬೆಂದ್ಬಿಡುತ್ತೆ ಇದೆಲ್ಲ. ಹಿಂದೆನೇ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಾನು ಇಟ್ಕೊಂಡಿರುವ ಅರ್ಧ ಬೌಲ್ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈಗ ಕರಿಬೇವು ಸೊಪ್ಪನ್ನ ಒಂದು ಹಿಡಿಯಷ್ಟು ಹಾಕ್ತಾಯಿದ್ದೀನಿ. ಹಿಂದೆನೇ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿ ನಂತರ ನೋಡಿ ಈ ರೀತಿ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರುವ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಈಗ ಅದೇ ಜಾರಲ್ಲಿ ನೆನೆಸಿರುವ ಹುಳಿ ಹುಣಸೆ ಹಣ್ಣನ್ನು ಒಂದು ರೌಂಡ್ ಮಿಕ್ಸಿ ಜಾರಲ್ಲಿ ಅದನ್ನು ರುಬ್ಬಿ ಈ ರೀತಿ ಪೇಸ್ಟ್ ಮಾಡಿ ಹಾಕ್ಕೊಳ್ಬೇಕು. ಈಗ ಚೆನ್ನಾಗಿ ದೊಡ್ಡ ಉರಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಪುಡಿಗಳನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ದೊಡ್ಡ ಚಮಚದಷ್ಟು ಖಾರದ ಪುಡಿ, 1/4 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ.
ಹಾಗೆ ಇದಕ್ಕೆ ಬೆಲ್ಲ ಬೇಕಾಗುತ್ತೆ. ನಿಮಗೆ ಸಕ್ಕರೆ ಏನಾದರೂ ಹಾಕ್ಬೋದು, ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಹಾಕಿರುವ ಪುಡಿಗಳಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಚೆನ್ನಾಗಿ ಮಿಕ್ಸ್ ಆಗಬೇಕು ಈ ಗೊಜ್ಜಿಗೆ. ಇದಕ್ಕೆ ನಾವು ತೊವೆ ಅಂತ ಹೇಳ್ತೀವಿ. ಈ ತೊವೆನ ನೀವು ಫ್ರಿಜ್ ಇಲ್ಲದೆ 1 ತಿಂಗಳಿಡ್ಬೋದು, ಇಟ್ಟು ನೀವು ತಿನ್ಬೋದು. ಈಗ ಇಂಗು ಬೇಕೇ ಬೇಕು, ಹಾಗಾಗಿ ಸ್ವಲ್ಪ ಇಂಗನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಮತ್ತೆ 1 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ರುಚಿ ರುಚಿಯಾಗಿರುವ ಗಮ್ಮತ್ತಾಗಿರುವ ಈ ಬೆಳ್ಳುಳ್ಳಿ ತೊಕ್ಕು ರೆಡಿ ಆಯಿತು ನೋಡಿ. ಇದನ್ನು ಸ್ವಲ್ಪ ತಣ್ಣಗೆ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ 1 ತಿಂಗಳು ಫ್ರಿಜ್ ಇಲ್ಲದೆ ಬಳಸ್ಬೋದು. ಬ್ಯಾಚುಲರ್ ಯಾರಾದರೂ ಇದ್ದರೆ ಈ ವಿಡಿಯೋ ಯೂಸ್ ಆಗ್ಬೋದು ನೋಡಿ. ನಿಮಗೆ ಒಂದು ಸಲ ಮಾಡಿಟ್ಟರೆ ಯಾವಾಗಾರ ಫ್ರೀ ಟೈಮಲ್ಲಿ ಈ ಗೊಜ್ಜನ್ನು ತೊಕ್ಕನ್ನು ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನೀವು 1 ತಿಂಗಳು ಬಳಸ್ಬೋದು ಫ್ರಿಜ್ ಇಲ್ಲದೆ. ಹಾಗಿದ್ರೆ ತಡ ಮಾಡಬೇಡಿ, ಈ ಕೂಡಲೇ ಒಂದು 3 ನಿಮಿಷ ಸಾಕಾಗುತ್ತೆ ಈ ಒಂದು ತೊಕ್ಕನ್ನು ಮಾಡೋಕ್ಕೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬಿಸಿ ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಮಳೆ ಚಳಿ ಇರೋ ಒಂದು ವೆದರಿಗೆ ಈ ಒಂದು ತೊಕ್ಕು ಕಲಸಿ ತಿಂತಾ ಇದ್ದರೆ ಆಹಾ ಅನ್ನುವಷ್ಟು ರುಚಿ ಇರುತ್ತೆ. ತಿಂದವರು ವಾವ್ ಅನ್ನೋದು ಗ್ಯಾರಂಟಿ. ಮತ್ತು ಯಾರೆಲ್ಲ ಮಕ್ಕಳು ಊಟ ತಿನ್ನಲ್ಲ ಅನ್ಕೊತೀರಾ, ಇಂಥ ಒಂದು ತೊಕ್ಕುಗಳನ್ನು ಮಾಡಿಟ್ಕೊಳ್ಳಿ. ಬಿಸಿ ಬಿಸಿ ಅನ್ನದ ಜೊತೆಗೆ ತಿನ್ನಿಸ್ತಾ ಇದ್ದರೆ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಇವತ್ತಿನ ಸಿಂಪಲ್ ತೊಕ್ಕಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.